ಸ್ನೇಹಿತರೆ ನಮಸ್ಕಾರ. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಅಮೆರಿಕಾಗೆ ಬಹುದೊಡ್ಡ ಹೊಡೆತ ಒಂದು ಬಿದ್ದಿದೆ. ನಿಜಕ್ಕೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಮೆರಿಕ ಈ ರೀತಿಯ ಹೀನಾಯ ಸ್ಥಿತಿಯನ್ನ ತಲುಪುತ್ತೆ ಅಂತ ಯಾರು ಕೂಡ ಊಹೆ ಮಾಡಿರ್ಲಿಕ್ಕಿಲ್ಲ. ಯಾಕಂತ ಅಂದ್ರೆ ಅಮೆರಿಕಾದ ಆರ್ಥಿಕ ಪರಿಸ್ಥಿತಿ ಇರಬಹುದು, ರಾಜಕೀಯ ಪರಿಸ್ಥಿತಿ ಇರಬಹುದು, ಯಾವಾಗ್ಲೂ ಕೂಡ ಸ್ಥಿರವಾಗಿರುತ್ತೆ ಅನ್ನೋ ನಂಬಿಕೆ ಎಲ್ರಿಗೂ ಕೂಡ ಇದ್ದೇ ಇರುತ್ತೆ. ಹಾಗಾಗಿ ಅಮೆರಿಕಾದಲ್ಲಿ ಹೂಡಿಕೆ ಮಾಡ್ತಕ್ಕಂಥವರ ಪ್ರಮಾಣ ಹೆಚ್ಚಿಗೆ ಇರುತ್ತೆ. ನಮ್ಮಲ್ಲಿರ್ತಕ್ಕಂಥ ಅಮೆರಿಕನ್ ಡಾಲರ್ಗಳನ್ನ ತೆಗೆದುಕೊಂಡು ಹೋಗ್ಬಿಟ್ಟು ಅವರಿಗೆ ಕೊಟ್ಟು ಅವರಿಂದ ನಾವು ಸಾಲವನ್ನ ತೆಗೆದುಕೊಳ್ತಾ ಇದ್ವಿ. ಸೊ ಅಲ್ಲಿ ಈಗ ಏನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಹೂಡಿಕೆ ಮಾಡ್ತಕ್ಕಂಥ ಪ್ರಮಾಣ ಕಡಿಮೆ ಆಗ್ತಿದೆ. ಡಾಲರ್ ಮೇಲೆ ಹೂಡಿಕೆ ಮಾಡ್ತಕ್ಕಂಥ ಪ್ರಮಾಣ ಕಡಿಮೆ ಆಗ್ತಿದ್ದು ಚಿನ್ನದ ಮೇಲಿನ ಹೂಡಿಕೆ ಪ್ರಮಾಣ ಹೆಚ್ಚಾಗ್ತಿದೆ. ಹಾಗಾದ್ರೆ ಏನಾಗ್ತಿದೆ ಆರ್ಥಿಕತೆಯಲ್ಲಿ? ಅಮೆರಿಕಾದ ಡಾಲರ್ ಮೌಲ್ಯ ಕುಸಿತಾ ಇದ್ಯಾ? ಚಿನ್ನದ ಮುಂದೆ ಅಮೆರಿಕಾದ ಡಾಲರ್ಗೆ ಬೆಲೆ ಇಲ್ಲದಂತಾಗಿದ್ಯಾ? ಭಾರತಕ್ಕೆ ಒಂದು ಹೀನಾಯ ಸ್ಥಿತಿಯನ್ನ ತಲುಪಿಸ್ತೀನಿ, ಭಾರತವನ್ನ ತನ್ನ ಮುಂದೆ ಬಗ್ಗಿಸ್ತೀನಿ ಅಂತ ಅನ್ಕೊಂಡಿದ್ದಂತಹ ಟ್ರಂಪ್ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಾನೇ ತಲೆ ಕೆಳಗಾಗಿ ನಿಲ್ತಕ್ಕಂತ ಪರಿಸ್ಥಿತಿ ಎದುರಾಗಿದೆ. ಹಾಗಾದ್ರೆ ಎಂದು ಸುದ್ದಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು Karnataka news9ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ನಿಮ್ಮೆಲ್ರಿಗೂ ಚೆನ್ನಾಗಿ ಗೊತ್ತಿದೆ, ಅಮೆರಿಕ ಭಾರತದ ವಿರುದ್ಧ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕೆಂಡ ಕಾರ್ತಾ ಇದೆ. ಆ ಟೆರಿಫ್ ವಿಧಿಸ್ತೀನಿ, ಈ ಟೆರಿಫ್ ಹಾಕ್ತೀನಿ, ಹಂಗ್ ಸುಂಕ ವಿಧಿಸ್ತೀನಿ, ಹಿಂಗ್ ಸುಂಕ ವಿಧಿಸ್ತೀನಿ, ಅದು ಇದು ಇದು ಅದು ಅಂತ ಅನ್ಕೊಂಡು 50% ಸುಂಕವನ್ನ ವಿಧಿಸ್ತಾ ಇದೆ. ಸೊ ನಾವು ಭಾರತೀಯರು don't care ಅಂತಿದೀವಿ. ಹೌದು, ಇದ್ರ ನಡುವೆ ಇದೀಗ ಏನಾಗಿದೆಯಪ್ಪ ಅಂತ ಹೇಳಿದ್ರೆ ಅಮೆರಿಕದ ಡಾಲರ್ ಮೇಲೆ ಹೂಡಿಕೆ ಮಾಡ್ತಕ್ಕಂಥವರ ಪ್ರಮಾಣ ಕಡಿಮೆ ಆಗ್ತಿದೆ. ಅದು ಸಾಕಷ್ಟು ದೇಶಗಳಾಗಿರಬಹುದು, ಬ್ಯಾಂಕ್ಗಳಾಗಿರಬಹುದು, ಎಲ್ಲರೂ ಕೂಡ ಇದೀಗ ಅಮೆರಿಕದ ಡಾಲರ್ ಮೇಲೆ ಹೂಡಿಕೆ ಪ್ರಮಾಣವನ್ನ ಕಡಿಮೆ ಮಾಡಿದ್ದಾರೆ. ಇದಕ್ಕೆ ಕಾರಣ ಅಮೆರಿಕದ ಟ್ರಂಪ್ ಅವರ ರಾಜಕೀಯ ಕಾರ್ಯದರ್ಶಿ, ಆಪ್ತ ಸಲಹೆಗಾರ ಈತನ ಒಂದು ಕಿತ್ತೋಗಿರೋ ಸಲಹೆಗಳು ಇದೀಗ ಅಮೆರಿಕದ ಡಾಲರ್ ಕೆಳಗಡೆ ಬರುವಂತೆ ಮಾಡಿಬಿಟ್ಟಿದೆ. ಇದೀಗ ಚಿನ್ನದ ಮೇಲೆ ಎಲ್ಲರೂ ಕೂಡ ಹೂಡಿಕೆಯನ್ನ ಹೆಚ್ಚಿಸ್ಕೊಳ್ತಾ ಹೋಗ್ತಿದ್ದಾರೆ. ಸೆಂಟ್ರಲ್ ಬ್ಯಾಂಕ್ಗಳಿರಬಹುದು, ಭಾರತ ಅಂತೂ ಈ ಮೊದಲೇ ಚಿನ್ನದ ಮೇಲಿನ ಹೂಡಿಕೆಯನ್ನ ಹೆಚ್ಚು ಮಾಡ್ಕೊಂಡಿತ್ತು. RBI ಕೂಡ ಚಿನ್ನ ಸಂಗ್ರಹಣೆಯಲ್ಲಿ ಇದೀಗ ಒಂದಷ್ಟು ಜಾಸ್ತಿ ಪರ್ಸೆಂಟ್ ಅನ್ನ ಮಾಡ್ತಾ ಇದೆ ಅನ್ನೋ ಸುದ್ದಿ ಕೂಡ ಹೊರಹೊಮ್ಮಿತ್ತು. ಸೊ ಭಾರತವನ್ನ ಹೊರತುಪಡಿಸಿ ಇದೀಗ ಬೇರೆ ರಾಷ್ಟ್ರಗಳನ್ನು ಕೂಡ ಚಿನ್ನದ ಮೇಲೆ ಹೂಡಿಕೆಯನ್ನ ಮಾಡ್ತಾ ಇದೆ. ಹೀಗಾಗಿ ಅಮೆರಿಕದ ಡಾಲರ್ ಮೇಲಿನ ಹೂಡಿಕೆಯನ್ನ ಕಡಿಮೆ ಮಾಡಿ ಚಿನ್ನದ ಮೇಲೆ ಹೂಡಿಕೆಯನ್ನ ಹೆಚ್ಚು ಮಾಡಿ ಅಂತ ಇದೀಗ ಎಲ್ಲಾ ಕಡೆ ಮಾತುಗಳು ಕೇಳಿ ಬರ್ತಾ ಇದ್ದು, ಈ ಡಾಲರ್ ಅನ್ನ ಕುಗ್ಗಿಸ್ಬೇಕು, ಡಾಲರ್ ಅನ್ನ ಡಿ ಡಾಲರ್ ಮಾಡಬೇಕು ಅನ್ನುವಂತಹ ಎಲ್ಲಾ ರೀತಿಯ ಹೇಳಿಕೆಗಳು ಎಲ್ಲಾ ದೇಶಗಳಿಂದಲೂ ಕೂಡ ಬರ್ತಾ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಅಮೆರಿಕಾದ ಡಾಲರ್ ಮೌಲ್ಯ ಏನಿದೆ ಅದು ಕಡಿಮೆ ಆಗ್ತಿದೆ. ಸೊ ಅಮೆರಿಕಾದಲ್ಲಿ ಯಾರೇ ಒಂದು ರಾಜಕೀಯ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು, ಅಧ್ಯಕ್ಷರಾದ್ರು ಅಂತ ಹೇಳಿದ್ರೆ ಅಲ್ಲಿ 5 ವರ್ಷ ಏನ್ ಅವಧಿ ಇರುತ್ತಲ್ಲ, ಆ 5 ವರ್ಷ ಅವಧಿಯನ್ನ ಅವರು ಪೂರ್ಣಗೊಳಿಸೇ ಗೊಳಿಸ್ತಾರೆ. ಸೊ ಆ ಒಂದು ಭರವಸೆಯ ಮೇಲೆ ಎಲ್ರೂ ಕೂಡ ಅಮೆರಿಕಾದ ಡಾಲರ್ ಮೇಲೆ ಹೂಡಿಕೆಯನ್ನು ಮಾಡ್ಲಿಕ್ಕೆ ಇಷ್ಟ ಪಡ್ತಾ ಇದ್ರು. ಬಟ್ ಅಮೆರಿಕಾದ ಅಧ್ಯಕ್ಷನಾಗಿರ್ತಕ್ಕಂಥ ಡೊನಾಲ್ಡ್ ಟ್ರಂಪ್ ಕಿತ್ತೋಗಿರೋ ನೀತಿಗಳನ್ನ ಮಾಡ್ಕೊಂಡು, ಕಿತ್ತೋಗಿರೋ ಸುಂಕಗಳನ್ನ ಹೇರಿಸ್ಕೊಂಡು ಭಾರತವನ್ನ ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತ ಅನ್ಕೊಂಡು ತೊಡೆ ತಟ್ಕೊಂಡು ನಿಂತ್ಕೊಂಡಿದ್ದಕ್ಕೆ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆತನಿಗೆ ಸರಿಯಾಗಿ ಶಾಸ್ತಿ ಆಗಿದೆ. ಅದೇನೋ ಹೇಳ್ತಾರಲ್ಲ, ಮಾಡಿದ್ದು ನೋ ಮಹಾರಾಯ ಅಂತ, ತಾನ್ ಮಾಡಿದ್ದನ್ನ ಇದೀಗ ತಾನೇ ಅನುಭವಿಸುವಂತಹ ಸ್ಥಿತಿ ಬಂದಿದ್ದು, ಡಾಲರ್ ಪ್ರಮಾಣ ತೀರಾ ಕೆಳಮಟ್ಟಕ್ಕೆ ಹೋಗ್ತಾ ಇದೆ. 45% ಇದ್ದಂತಹ ಡಾಲರ್ ಮೌಲ್ಯ ಇದೀಗ 42% ಬಂದು ನಿಂತಿದೆ. ಇದು 30 ವರ್ಷಗಳ ದಾಖಲೆ ಇತಿಹಾಸದಲ್ಲಿ ಇಷ್ಟು ಕಡಿಮೆ ಮಟ್ಟಕ್ಕೆ ಹೋಗಿರೋದು ಇದೇ ಫಸ್ಟ್ ಅಂತ ಹೇಳಲಾಗ್ತದೆ. ಇದರ ಜೊತೆಗೆ ಚಿನ್ನದ ಮೌಲ್ಯ 3% ಅಷ್ಟು ಹೆಚ್ಚಿಗೆ ಆಗಿದ್ದು, ಎಲ್ಲ ಒಂದ್ ಕಡೆ ಅಮೆರಿಕಾದ ಡಾಲರ್ ಮೌಲ್ಯ ಏನಿದೆಯಲ್ಲ, ಡಾಲರ್ ಮೇಲಿನ ಹೂಡಿಕೆಯ ಪ್ರಭಾವ ಏನಿದೆಯಲ್ಲ, ಪರಿಣಾಮ ಏನಿದೆಯಲ್ಲ, ಇದು ಇನ್ನಷ್ಟು ಕಡಿಮೆ ಆಗ್ತಾ ಹೋಗುತ್ತೆ ಅನ್ನೋದು ಸದ್ಯದ ವಿಚಾರ. ಸೊ ಎಲ್ಲೋ ಒಂದ್ ಕಡೆ ಭಾರತವನ್ನ ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತಿದ್ದಂತಹ ಟ್ರಂಪ್ ಇದೀಗ ಮೋದಿಯವರ ಮುಂದೆ ತಲೆ ತಗ್ಗಿಸಿ ನಿಲ್ತಕ್ಕಂತ ಕಾಲ ಸನಿಹತ್ವ ಆಗ್ತಿದೆ. ಇದರ ಜೊತೆಗೆ ಹತಾಶೆಗಂತೂ ಕಡಿಮೆನೇ ಇಲ್ಲ ಈ ಅಪ್ಪನ್ಗೆ. ಇವಾಗ ಇನ್ನೊಂದು ಪೋಸ್ಟ್ ಮಾಡಿದಾನೆ, ಏನಪ್ಪಾ ಅಂತ ಹೇಳಿದ್ರೆ, ಮೋದಿ ಹಾಗೆ ಚೀನಾ ಅಧ್ಯಕ್ಷ, ರಷ್ಯಾ ಅಧ್ಯಕ್ಷರು 3 ಜನನು ಕೂಡ ಒಟ್ಟಿಗೆ ಇರತಕ್ಕಂತ ಒಂದು ಫೋಟೋವನ್ನ ಹಾಕಿ, ಕುತಂತ್ರಿ ಚೀನಾದಿಂದ ನಾವು ಭಾರತ ಮತ್ತೆ ರಷ್ಯಾವನ್ನ ಕಳ್ಕೊಂಡ್ಬಿಟ್ವಿ ಅನ್ನುವಂತಹ ಟ್ವೀಟ್ ಅನ್ನ ಮಾಡಿದ್ದು. ಇದು ಎಲ್ಲರನ್ನೂ ಕೂಡ ನಗೆಗಡಲಲ್ಲಿ ತೇಲುವಂತೆ ಮಾಡಿದೆ. ಯಾಕಂತಂದ್ರೆ ಟ್ರಂಪ್ ಏನು, ಟ್ರಂಪನ ಆಸಕ್ತಿಗಳೇನು, ಟ್ರಂಪನ ವಿಚಾರಧಾರೆಗಳು ಏನು ಅನ್ನೋದು ಈಗ ಆತನ ಸ್ವದೇಶಿಯರಿಗೂ ಕೂಡ ಗೊತ್ತಾಗ್ಬಿಟ್ಟಿದೆ. ಹೀಗಿರುವಾಗ ಯಾರೂ ಕೂಡ ಆತ ಏನೇ ತಲೆ ಕೆಡಿಸ್ಕೊಂಡ್ರು ಕೂಡ, ಏನೇ ಕಿತ್ತೋಗಿರೋ ಪೋಸ್ಟ್ಗಳನ್ನ ಹಾಕಿದ್ರು ಯಾರು ಕೂಡ ಅಲ್ಲಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸೊ ಈ ರೀತಿಯ ಡಾಲರ್ ಪ್ರಮಾಣ, ಡಾಲರ್ ಮೇಲಿನ ಹೂಡಿಕೆ ಪ್ರಮಾಣ ಕಡಿಮೆಯಾಗಿ ಚಿನ್ನದ ಮೇಲಿನ ಹೂಡಿಕೆ ಪ್ರಮಾಣ ಹೆಚ್ಚಾಗ್ತಿರೋದು ನಿಜಕ್ಕೂ ಖುಷಿಯ ಸುದ್ದಿ ಅಲ್ವಾ? ಇದರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.